ಇಲ್ಲೊಬ್ಬ ಲೇಡಿ ಯಾವುದೋ ಹುಚ್ಚಾಟ ಮಾಡಿದ್ದಾಳೆ ಅಂದರೆ, ಇದು ಮುಂಬೈನ ಒಂದು ಹೈವೇನಲ್ಲಿ ಅಂದರೆ ನಡೆದಿರುವಂಥದ್ದು. ಹೈವೇ ಬ್ರಿಡ್ಜ್ ಮೇಲೆ ಈ ಹೆಣ್ಮಗಳು ಸಖತ್ತಾಗಿ ಡ್ಯಾನ್ಸ್ ಮಾಡ್ಬಿಟ್ಟು ಒಂದು DJ ಹಾಡನ್ನು ಹಾಕೊಂಬಿಟ್ಟು ಮೊಬೈಲ್ನಲ್ಲಿ, ಅಲ್ಲಿ ಜೊತೆಲಿರೋದು ಬಾಯ್ ಫ್ರೆಂಡ್ ಅನ್ಸುತ್ತೆ, ಅವನ ಮುಂದೆ ಏನೋ ಸರಿಯಾಗಿ ಹಾಕೊಂಡು ಕುಣಿದು ಬಿಟ್ಟಿದ್ದಾಳೆ. ಇನ್ನು ಆ ಕಡೆ ಈ ಕಡೆ ವೆಹಿಕಲ್ಗಳಿಗೆ ಪಾಸ್ ಆಗ್ತಿರೋದು ನೀವು ನೋಡ್ತಾ ಇರ್ಬೋದು, ವೆಹಿಕಲ್ಗಳು ಪಾಸ್ ಆಗ್ತಿರುತ್ತೆ. ಆದರೂ ಕೂಡ ಈಕೆ ಫ್ಲೈಓವರ್ ಮೇಲೆ ನಿಂತ್ಕೊಂಡು ಈ ರೀತಿ ಹುಚ್ಚು ಹುಚ್ಚುಟದ ಕುಣಿದಾಳೆ. ಅದಕ್ಕೆ ಅಲ್ಲಿ ಕುಣಿಯೋದು ನೋಡ್ಬಿಟ್ಟು ಸಾಕಷ್ಟು ಜನ ನೆಟ್ಟಿಗರು ಟ್ವಿಟರ್ ಖಾತೆಗಳಲ್ಲಿ ಮತ್ತು ಇನ್ಸ್ಟಾಗ್ರಾಮ್ ಖಾತೆಗಳಲ್ಲಿ ಒಂದು ಮಾತನ್ನು ಕೂಡ ಹೇಳಿದ್ದಾರೆ, ಜಾಸ್ತಿ ಹಿಂಗೆ ಕುಣಿಯೋಕೆ ಹೋಗ್ಬಿಡಿ, ಈ ಲೆವೆಲಿಗೆ ಕುಣಿದ್ಬಿಟ್ಟು ಅಲ್ಲಿರೋ ಸೇತುಗೀತೆ ಕುಸ್ತೋಗ್ಬಿಟ್ರೆ ಏನು ಮಾಡ್ತೀರಾ ಅಂತಲೂ ಕೂಡ ಕೇಳಿದ್ದಾರೆ. ಮತ್ತಷ್ಟು ಜನ ಕಾಲು ಕೂಡ ಹೇಳ್ತಿದ್ದಾರೆ ಈಕೆಗೆ. ಇನ್ನು ಈ ಲೆವೆಲ್ ಈ ಹುಚ್ಚಾಟ ಆಡೋದು ಮಧ್ಯರಾತ್ರಿ 1 ಗಂಟೆ ಸುಮಾರಿನಲ್ಲಿ ಅಂತಲೂ ಕೂಡ ಹೇಳಲಾಗ್ತಿದೆ. ನೋಡಿದ್ರಲ್ಲ, ಹೆಣ್ಣುಮಕ್ಳಿಗೆ ಸ್ವಲ್ಪ ಸದರ ಅನ್ನೋದು ಕೊಟ್ಟರೆ ಯಾವ ಮಟ್ಟಿಗೆ ಬಂದು ನಿಂತ್ಕೊಂಡು ಮಧ್ಯರಾತ್ರಿ ಬಂದು ಸೇತುವೆ ಮೇಲೆ ಫ್ಲೈಓವರ್ಗಳ ಮೇಲೆ ಬಂದು ಕುಣಿಯೋ ಲೆವೆಲಿಗೆ ಬಂದವರೆ. ರೀಲ್ಸ್ ಹುಚ್ಚಿಗೋಸ್ಕರ ಯಾವ್ಯಾವ ಹಂತಕ್ಕೆ ಬಂದು ಇಳಿತಿದ್ದಾರೆ ಈ ಹೆಣ್ಣುಮಕ್ಕಳುಗಳು ಎಂಬುದು ಇದೊಂದು ಸ್ಪಷ್ಟ ಉದಾಹರಣೆ ಆಗಲಿದೆ. ನೀವೇನಂತಾರೆ ಇದರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.